ಒಮ್ಮೆ ಒಂದು ಹಳ್ಳಿಯ ಬಳಿ ರಾಮು ಎಂಬ ಚಿಕ್ಕ ಹುಡುಗನಿದ್ದ. ಬಡತನದಲ್ಲೇ ಬೆಳೆದ ಅವನು ಯಾವಾಗಲೂ ಉತ್ತಮ ಬದುಕಿನ ಕನಸು ಕಂಡು ಬದುಕುತ್ತಿದ್ದ. ಒಂದು ದಿನ ಹಳ್ಳಿಯ ಹೊರವಲಯದ ಹೊಲದಲ್ಲಿ ಆಟವಾಡುತ್ತಿರುವಾಗ ಅವನಿಗೆ ಒಂದು ಹಳೆಯ ಗಡಿಯಾರ ಸಿಕ್ಕಿತು. ಧೂಳಿನಿಂದ ಮುಚ್ಚಿದ್ದು ನೋಟಕ್ಕೆ ಸಾದಾ ಕಂಡರೂ ಅದರೊಳಗೆ ಏನೋ ವಿಶೇಷತೆ ಅನಿಸಿತು. ಆ ಗಡಿಯಾರದ ಹಿಂದೆ ಹಳೆಯ ಬರಹವೊಂದು ಇತ್ತು. ಈಗಿನಿಂದ ನಿನ್ನ ಕಾಲ ನಿನ್ನ ಕೈಯಲ್ಲಿದೆ. ಆ ಮಾತು ಓದಿ ರಾಮು ಅಚ್ಚರಿಪಟ್ಟು ಕುತೂಹಲದಿಂದ ಗಡಿಯಾರವನ್ನು ತಿದ್ದಿ ಹಾಕಿದ. ತಕ್ಷಣವೇ ಅವನಿಗೆ ಕಾಲವನ್ನು ತಿರುಗಿಸಬಹುದಾದ ಶಕ್ತಿ ಸಿಕ್ಕಿತು. ತಪ್ಪು ಮಾಡಿದಾಗ ಹಿಂದಕ್ಕೆ ಹೋಗಿ ಸರಿಪಡಿಸಬಹುದಿತ್ತು, ಆಟದಲ್ಲಿ ಸೋತಾಗ ಮತ್ತೆ ಪ್ರಯತ್ನಿಸಬಹುದಿತ್ತು, ಪರೀಕ್ಷೆಗೆ ಮೊದಲು ಉತ್ತರ ನೋಡಬಹುದಿತ್ತು. ಆದರೆ ದಿನಗಳು ಕಳೆಯುತ್ತಿದ್ದಂತೆ ರಾಮು ಒಂದು ಮಹತ್ವದ ಸತ್ಯವನ್ನು ಗ್ರಹಿಸಿದ. ತಪ್ಪುಗಳನ್ನು ತಿದ್ದುಕೊಂಡರೆ ಬದುಕು ಸುಲಭವಾಗಬಹುದು, ಆದರೆ ಅವುಗಳಿಂದ ಪಾಠ ಕಲಿಯುವ ಅವಕಾಶ ಕಳೆದುಹೋಗುತ್ತದೆ. ತಾನು ಮಾಡಿದ ತಪ್ಪುಗಳಿಂದ ಪಾಠ ಕಲಿಯದಿದ್ದ ಕಾರಣ ಗೆಲುವುಗಳ ಮೌಲ್ಯ ಅರ್ಥವಾಗದಂತಾಯಿತು. ಸ್ನೇಹಿತರು ದೂರವಾದರು, ಮನಸ್ಸು ಖಾಲಿಯಾಗತೊಡಗಿತು. ಒಂದು ದಿನ ದಿಗ್ಭ್ರಮೆಯ ಮನಸ್ಥಿತಿಯಲ್ಲಿ ಕೂತಿದ್ದ ರಾಮು ಆ ಗಡಿಯಾರದತ್ತ ನೋಡಿದ. ಅಪರಿಚಿತ ಧ್ವನಿ ಅವನ ಕಿವಿಗೆ ಕೇಳಿಸಿತು. ಸಮಯವನ್ನು ತಿದ್ದುಕೊಳ್ಳಬಹುದು ರಾಮು, ಆದರೆ ಬದುಕುವುದನ್ನು ಕಲಿಯಬೇಕು. ಆ ಕ್ಷಣದಿಂದ ರಾಮು ಗಡಿಯಾರವನ್ನು ಬಿಟ್ಟುಬಿಟ್ಟು ತನ್ನ ಜೀವನವನ್ನು ನೇರವಾಗಿ ಎದುರಿಸುವ ನಿರ್ಧಾರ ತೆಗೆದುಕೊಂಡನು. ಪ್ರತಿ ತಪ್ಪಿನಿಂದ ಪಾಠ ಕಲಿತ, ಶ್ರಮದಿಂದ, ಧೈರ್ಯದಿಂದ, ಪ್ರಾಮಾಣಿಕತೆಯಿಂದ ತನ್ನ ಜೀವನವನ್ನು ರೂಪಿಸತೊಡಗಿದ. ಇಂದು ರಾಮು ಬದುಕಿನಲ್ಲಿ ಯಶಸ್ವಿ. ಆದರೆ ಅವನಿಗೆ ಸ್ಪಷ್ಟವಾಗಿದೆ, ಆ ಯಶಸ್ಸು ಮಾಯಾಜಾಲದಿಂದ ಬರುವುದಲ್ಲ. ಅದು ತಪ್ಪುಗಳಿಂದ ಕಲಿತ ಪಾಠಗಳಿಂದ ಬಂದಿದೆ. ತಪ್ಪುಗಳನ್ನು ತಪ್ಪಿಸೋಕೆ ಯತ್ನಿಸಬೇಡಿ, ಅವುಗಳಿಂದ ಕಲಿಯುವ ಶಕ್ತಿ ಬೆಳೆಸಿಕೊಳ್ಳಿ.